ಫ್ರೆಂಡ್ಸ್, ನಾನಿವತ್ತು ಗರ್ಗರಿಯಾದಂತಹ ರವೆಯಿಂದ ಚಕ್ಲಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನು ರವೆಯಿಂದ ಚಕ್ಲಿ ಮಾಡಲಿಕ್ಕೆ ನೋಡಿ ಒಂದು ಪಾವು ರವೆ ತಗೊಂಡಿದ್ದೀನಿ. ಇದು ಮೀಡಿಯಮ್ ರವೆ ಬರುತ್ತಲ್ಲ ಉಪ್ಪಿಟ್ಟು, ಆ ರವೆ ತಗೊಳ್ಳಿ, ಚಿರೋಟಿ ರವೆ ತಗೋಬೇಡಿ. ಒಂದು ಪಾವು ತಗೊಂಡಿದ್ದೀನಿ. ಮತ್ತು ಅದಕ್ಕೆ ಈಗ ನಾನು ಎಳ್ಳು, ಬಿಳಿ ಪುಟ್ಟೆಳ್ಳು ತಗೊಂಡಿದ್ದೀನಿ. ಮತ್ತು ಅದೇ ರೀತಿ ಜೀರಿಗೆ ಮತ್ತು ರುಚಿಗೆ ತಕ್ಕಂತೆ ಉಪ್ಪು, ಸ್ವಲ್ಪ ನಾನು ಕೆಂಪು ಮೆಣಸಿನ ಪುಡಿ ತಗೊಂಡಿದ್ದೀನಿ. ಮತ್ತು ಇದಕ್ಕೆ ನಾನು ಈಗ ಮಾಡುವಾಗ ಈಗ ಇದರಲ್ಲಿ ನೋಡಿ ಒಂದು ಲೋಟ ರವೆ ತಗೊಂಡಿದ್ನಲ್ಲ ನಾನು, ಇದರಲ್ಲಿ ನಾನು 2 ಲೋಟ ನೀರು ಹಾಕಬೇಕು. ಇದಕ್ಕೆ ಮೊದಲನೇದಾಗಿ ನೋಡಿ ಹೀಗೆ 2 ಲೋಟ ಹಾಕಿ, ನೀವು ಯಾವ ಮೆಜರ್ಮೆಂಟಲ್ಲಿ ತಗೊಳ್ತೀರಿ ಫ್ರೆಂಡ್ಸ್ ಆ ಲೋಟದಲ್ಲಿ 1 to double ಯಾವಾಗಲೂ ನೀರನ್ನ ಹಾಕಿ. ಇದಕ್ಕೆ ಈಗ ನೋಡಿ ನೀರು ಹಾಕಿದ್ವಿ. ಈಗ ಅದೇ ರೀತಿ ಗ್ಯಾಸ್ ಆನ್ ಮಾಡಿ ಅದೇ ರೀತಿ ನೀರು ಬಿಸಿ ಆಗ್ತಾ ಬರ್ತಾವಲ್ಲ, ಇದಕ್ಕೆ ಈಗ ನೋಡಿ ನಾವಿವೆಲ್ಲನೂ ಒಂದೇ ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ನೋಡಿ ಇವನ್ನೆಲ್ಲವನ್ನು ಹಾಗೆ ಹೀಗೆ ಹಾಕಿ ಮಿಕ್ಸ್ ಮಾಡೋಣ. ಉಪ್ಪೆಲ್ಲ ಚೆನ್ನಾಗಿ ಕರಗಲಿ, ನಾವು ಕಲ್ಲು ಉಪ್ಪು ತಗೊಂಡಿರೋದ್ರಿಂದ. ನೋಡಿ ಇವೆಲ್ಲ ಚೆನ್ನಾಗಿ ಇದೆಲ್ಲ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಿದ್ದಕ್ಕೆ ನಾವು ರವೆನ ಹಾಕಿ ತಿರುಗಿಸ್ಬೇಕು. ಫ್ರೆಂಡ್ಸ್, ಈಗೆಲ್ಲ ನೀರು ಕುದಿ ಬರ್ತಾ ಇದೆ ನೋಡಿ. ಇದರಲ್ಲಿ ನೀವು ಈಗ ಟೇಸ್ಟ್ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ನೋಡಿ. ಬೇಕು ಅಂದರೆ ಇದರಲ್ಲಿ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನಾನೀಗ ಮಾಡೋ ಮೆಥಡು ಸರಿ ಇದೆ ಉಪ್ಪು ಖಾರ ಎಲ್ಲ. ನೋಡಿ ಈಗ ರವೆನ ಈ ರೀತಿಯಾಗಿ ನೋಡಿ ನಿಧಾನವಾಗಿ ಹೀಗೆ ಕೈಯಾಡಿಸ್ತಾ ಇರಿ, ಗಂಟೇನೂ ಆಗಲ್ಲ. ಈ ರೀತಿಯಾಗಿ ಉಪ್ಪಿಟ್ಟು ಥರವ ಮಾಡಿ ಇಟ್ಕೊಳ್ಳಿ ಫಸ್ಟು. ಇಂಗಿಸಿ ರವೆನ ಹೀಗೆ ಗಟ್ಟಿಯಾಗಿದ್ದನ್ನ ಒಂದು 5 ನಿಮಿಷಗಳ ಕಾಲ ಹಾಗೆ ಬಿಡಿ. ನೋಡಿ ಉರಿಯನ್ನು ಸಣ್ಣ ಉರಿ ಮಾಡಿ ಹಾಗೆ ಪ್ಲೇಟ್ ಏನಾದರೂ ಮುಚ್ಚಿಬಿಡಿ ಫ್ರೆಂಡ್ಸ್. ನೋಡಿ ಹೀಗೆ ಗಟ್ಟಿ ಆಗ್ತಾ ಬರ್ತಾ ಇದೆ. ನೋಡಿ ನಾವು ಇದಕ್ಕೀಗ ಒಂದು ಲೋಟ ರವೆ ತಗೊಂಡಿದ್ವಲ್ಲ, ಇದಕ್ಕೆ 2 ಲೋಟ ಅಕ್ಕಿ ಪುಡಿ ಹಾಕಬೇಕು. ನಾವು ಯಾವ ಮೆಜರ್ಮೆಂಟಲ್ಲಿ ತಗೊಳ್ತೀವಿ ಆ ಇದರಲ್ಲಿ 1 to double ಹಾಕಬೇಕು ಫ್ರೆಂಡ್ಸ್. ಇದಕ್ಕೆ ನೋಡಿ ನೋಡಿ ಹೀಗೆ ಗಟ್ಟಿ ಆಗ್ತಾ ಇದೆ. ನೋಡಿ ಹೀಗೆ ಸಾಕು. ಈಗೊಂದು ಪ್ಲೇಟು ಮುಚ್ಚಿಬಿಡೋಣ, ಒಂದು 5 ನಿಮಿಷಗಳ ಕಾಲ ಹಾಗೆ ಇರಲಿ. ನೋಡಿ ಹೀಗೆ ಮುಚ್ಚಿಬಿಡೋಣ ಹಾಗೆ. ಇದೆಲ್ಲ ಆರಿ ಈಗ ತಣ್ಣಗಾಗಿದೆ. ನೋಡಿ ನಾವು ಯಾವ ಕಪ್ಪ ರವೆ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ನೋಡಿ ಎರಡು ಲೋಟ ಹೀಗೆ ಇದೇ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಅದೇ ಮೆಜರ್ಮೆಂಟಲ್ಲಿ ಮಾಡಿದರೆ ತುಂಬ ಗರಿಗರಿಯಾಗಿ ಚೆನ್ನಾಗಿರ್ತವೆ, ಯಾವುದೇ ಇದು ಬೇಡ.
ನೋಡಿ, ಎರಡನೇ ಥರ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾವು ನೋಡಿ ಹೀಗೆ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ನೋಡಿ ಎಣ್ಣೆ ಈ ಥರ ಗುಳ್ಳೆ ಬರೋ ಹಾಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹೀಗೆ ನೋಡಿ ಹೀಗೆ ಮರಳಂಗೆ ಕಾಯಿಸ್ಬಿಟ್ಟು ಹಾಕ್ಬಿಟ್ಟು ನೀರೇನು ಹಾಕಬಾರ್ದು, ಇದೇ ಇದರಲ್ಲಿ ಕಲಸಿ ಫ್ರೆಂಡ್ಸ್. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ಕೈಯಲ್ಲಿ ಮುಟ್ಟಿ ನೋಡಿ ಫ್ರೆಂಡ್ಸ್, ಈಗೆಲ್ಲ ತಣ್ಣಗಾಗಿದೆ. ಇದನ್ನೀಗ ನೋಡಿ ನಿಧಾನವಾಗಿ ಹೀಗೆ ಕೈಯಲ್ಲೇ ಕಲಸಿ. ಇದಕ್ಕೆ ನೀರೇನು ಬೇಕಾಗಲ್ಲ ನೋಡಿ, ಇದು ಎಷ್ಟು ಚೆನ್ನಾಗಿ ಹೀಗೆ ನೀಟಾಗಿ ಚೆನ್ನಾಗಿ ಕಲಸ್ಬಿಟ್ಟು ಹೀಗೆ ನೀಟಾಗಿ ಕೈಯಲ್ಲಿ ಹೀಗೆ ಆಡಿಸಿ ಕೈಯಲ್ಲೇ ಕಲಸಿಬಿಟ್ಟು ಒಂದು 5 ನಿಮಿಷಗಳ ಕಾಲ ಇಟ್ಟು ತಕ್ಷಣವೇ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತವೆ ಚಕ್ಲಿ. ಈ ಮೆಥಡಲ್ಲಿ ಚಕ್ಲಿ ಮಾಡಿ. ಚಕ್ಲಿ ಮಾಡೋಕ್ಕೆ ಹೊಸಬ್ರು ಗೊತ್ತಿಲ್ಲ ಅನ್ನೋರೆಲ್ಲ ಈ ಮೆಥಡಲ್ಲಿ ಫಾಲೋ ಮಾಡಿ ಫ್ರೆಂಡ್ಸ್. ಹೀಗೆ ನೋಡಿ, ಇದು ಚೆನ್ನಾಗಿ ಉಂಡುಂಡೆಯಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ರೆಡಿ ಆಯಿತು ನೋಡಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಒಂದು 5 ನಿಮಿಷಗಳ ಕಾಲ ನೆನ್ಕೊಳ್ಳಿ. ಹಾಗೆ ಹೀಗೆ ಒಂದು 5 ನಿಮಿಷ ಹೀಗೆ ಇಟ್ಟುಬಿಟ್ಟು ಚಕ್ಲಿ ಒಳ್ಳೆ ರೆಡಿ ಮಾಡ್ಕೊಳ್ಳೋಣ ಅಷ್ಟೊತ್ತಿಗೆ. ನೋಡಿ ಫ್ರೆಂಡ್ಸ್, ಹಿಟ್ಟೆಲ್ಲ ಚೆನ್ನಾಗಿ ಮೆತ್ತಗೆ ಮೆತ್ತಾಗಿದೆ ನೋಡಿ. ಈ ರೀತಿಯಾಗಿ ನಿಮ್ಮ ಮನೇಲಿ ಯಾವುದು ಚಕ್ಲಿ ಒಳ್ಳೆ ಇರುತ್ತೆ ಆ ಚಕ್ಲಿ ಒಳ್ಳೆ ತಗೊಳ್ಳಿ. ಇದಕ್ಕೆ ಅಂಟದ ಏನು ಬೇಡ ಅನ್ನೋದಾದರೆ ಒಂದೇ ಒಂಚೂರು ಎಣ್ಣೆ ಹಚ್ಚಿ ಹೀಗೆ ಇದು ಮಾಡಿ. ಹಾಗೆ ಮಾಡೋದ್ರಿಂದ ಚಕ್ಲಿ ಹಿಟ್ಟೇನು ಅಂಟಲ್ಲ. ನೋಡಿ, ಹೀಗೆ ಪೂರ್ತಿಯಾಗಿ ತುಂಬಿಸ್ಬಿಟ್ಟು ನೋಡಿ ಹೀಗೆ ಚಕ್ಲಿ ಒಳ್ಳೆನ ಹೀಗೆ ಲಿಡ್ನ ಕ್ಲೋಸ್ ಮಾಡಿ ನೋಡಿ, ನಿಮಗೆ ಚಕ್ಲಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ತಿರುಗಿಸ್ತಾ ಬನ್ನಿ. ನಿಮ್ಮ ಮನೇಲಿ ಯಾವ ಚಕ್ಲಿ ಒಳ್ಳೆ ಇರುತ್ತೆ ಅದನ್ನು ತಗೊಳ್ಳಿ ಫ್ರೆಂಡ್ಸ್. ನಮ್ಮ ಮನೇಲಿ ಇದ್ದಿದ್ದೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಗಟ್ಟಿಯಾಗಿ ಹೀಗೆ ತಿರುಗಿಸ್ತಾ ಬನ್ನಿ. ನೋಡಿ, ನಾನು ಹೀಗೆ ತಿರುಗಿಸ್ತಾ ಇದ್ದೀನಿ. ಕೆಲವರು ಒಂದು ಪೇಪರ್ ಇದ್ರ ಮೇಲೆ ಇದು ಮಾಡ್ತಾರೆ. ನಿಮಗೆ ನೋಡಿ, ನಾನು ಈ ಚಕ್ಲಿ ಒರಳಲ್ಲೇ ಹೀಗೆ ಮಾಡಿದರೆ ಒಂಚೂರು ಕಟ್ಟಾಗಲ್ಲ. ನಿಮಗೆ ಎಷ್ಟು ದೊಡ್ಡ ದೊಡ್ಡವಾಗಿ ಬೇಕು ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಹೀಗೆ ನೋಡಿ, ಈ ರೀತಿ ಆದರೂ ಮಾಡಿ, ಈ ಥರ ಹೀಗೆ ಎಳೆ ಥರ ಮಾಡಿ ಹೀಗೆ ಬೇಕಾದ್ರೂ ಹೀಗೆ ಕೈಯಲ್ಲಿ ಹೀಗೆ ಸುತ್ತಾ ಬನ್ನಿ. ನಿಮಗೆ ಎಷ್ಟು ಸೈಜ್ ಬೇಕೋ ಆ ರೀತಿಯಾಗಿ ಈ ರೀತಿ ಬೇಕಾದರೂ ಸುತ್ತಿ ಫ್ರೆಂಡ್ಸ್. ನೋಡಿ, ಈ ರೀತಿ ಮಾಡಿ ಹೀಗೆ ಸೈಡ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಯಾವುದು ಈಸಿ ಅನ್ನಿಸುತ್ತೆ ಇದು ಯಾವುದ್ರಲ್ಲಾದರೂ ಮಾಡಿ ಫ್ರೆಂಡ್ಸ್. ಈ ರೀತಿ ಮಾಡಿ ಎಲ್ಲ ಇಟ್ಕೊಬಿಟ್ಟು ರೆಡಿ ಮಾಡಿ ಇಟ್ಕೊಬಿಟ್ರೆ ಬೇಯಿಸಲಿಕ್ಕೆ ಸುಲಭ. ನೋಡಿ ಹೀಗೆ, ನೋಡಿ ಹೀಗೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡಿ ಇಲ್ಲಿಗೆ ಹೀಗೆ ಕಟ್ ಮಾಡಿಬಿಡಿ ಫ್ರೆಂಡ್ಸ್. ಹೀಗೆ ಹೀಗೆ ನೋಡಿ, ನೋಡಿ, ಒಂಚೂರು ಕಟ್ಟಾಗಲ್ಲ ಮಾಡಲಿಕ್ಕೆ. ಬೇಯಿಸಿದರೂ ಅಷ್ಟೇ ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಾಗ್ತವೆ ಟೇಸ್ಟ್ ತಿನ್ನಲಿಕ್ಕೆ. ನೋಡಿ, ಒಂದೇ ಒಂದು ಸಹ ಕಟ್ಟಾಗಲ್ಲ. ನೋಡಿ, ಇವನ್ನ ಈಗ ಎಣ್ಣೆಲಿ ಕರೀಲಿಕ್ಕೆ ಇಡೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ದಿದೆ. ಈಗ ನಾವು ರೆಡಿ ಮಾಡಿ ಇಟ್ಟಿದ್ದಂತಹ ಚಕ್ಲಿ ಒಂದೊಂದಾಗಿ ಎಣ್ಣೆಲಿ ಈಗ ಕರೀಲಿಕ್ಕೆ ಹಾಕೋಣ. ನೋಡಿ ನೋಡಿ ಈ ರೀತಿ ಮಾಡಿಟ್ಟು ಒಂಚೂರು ಏನು ಕಟ್ಟಾಗಲ್ಲ. ನೋಡಿ, ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಬೆಂದವನ್ನ ಒಂದು ಸ್ಪೂನ್ ಸಹಾಯದಿಂದ ಹೀಗೆ ಎಲ್ಲನೇ ಮುಚ್ಚಿ ಹಾಕಿ. ಈಗ ಒಂದು ಕಡೆ ಬೆಂದಿದ್ದಾವೆ, ಇವನ್ನ ನೋಡಿ ಹೀಗೆ ಸ್ಪೂನ್ ಸಹಾಯದಿಂದ ಈಗ ಒಂದೊಂದಾಗಿ ಹೀಗೆ ಮುಚ್ಚಿ ಹಾಕಿ ನೋಡಿ ಹೀಗೆ. ಫ್ರೆಂಡ್ಸ್, ಈ ರೀತಿಯಾಗಿ ಬೆಂದವು ಎಣ್ಣೆಯಲ್ಲಿ ನೋಡಿ ಹೀಗೆ ತಿಳಿಯಾಗಿ ನಿಲ್ತವೆ. ಈ ಮೆಥಡಲ್ಲಿ ತೆಗಿಯೋಕೆ ಎಣ್ಣೆಗೆ ಬೇಯಿಸುವಾಗ ಗೊತ್ತಿಲ್ಲ ಅಂದವರು ಈ ಮೆಥಡಲ್ಲಿ ತೆಗೀರಿ. ನೋಡಿ, ನಾವು ಬೇಯಕ್ಕೆ ಹಾಕುವಾಗ ಗುಳ್ಳೆ ಗುಳ್ಳೆ ಬರ್ತಾಯಿತ್ತು. ಈಗ ನೋಡಿ ಎಣ್ಣೆ ಎಲ್ಲ ತಿಳಿಯಾಗಿದೆ ಇವು ಬೆಂದವು. ಈ ಮೆಥಡಲ್ಲಿ ನೀವು ಇವನ್ನ ಹೀಗೆ ನೋಡಿ ಹೀಗೆ ತೆಗೆದು ಒಂದು ಪ್ಲೇಟ್ ಬೇಕಾ ಯಾವುದಕ್ಕೆ ಬೇಕು ಎಣ್ಣೆನ ಸೋರು ಹಾಕಿ ಸಹ ಗರಿ ಗರಿಯಾದ ಚಕ್ಲಿ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ನಿ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅಭಿಪ್ರಾಯ ಹೇಗೆ ಅನ್ನೋದನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ತಾ ಬನ್ನಿ. ಅದೇ ರೀತಿ ನನ್ನ ರೆಸಿಪಿನ ಶೇರ್ ಮಾಡಿ. ಅದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.